ಮಧ್ಯಾಹ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಪೊರೇಟರ್ಗಳು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥವ್ರನ್ನೆಲ್ಲ ಕರೆದಿದ್ದೀವಿ. ಅದಾದ್ಮೇಲೆ ಪದಾಧಿಕಾರಿಗಳು ಕರೆದಿದ್ದೀವಿ. ಸೊ ಇವತ್ತು ಶನಿವಾರ ಈ ಕಾರ್ಯಕ್ರಮ ಇದೆ.
ಬಿಬಿಎಂಪಿ ಚುನಾವಣೆಗೆ ರೆಡಿ ಇದೆಯಾ ಸರ್ ಸರ್ಕಾರ?
ಖಂಡಿತ ನಾವು ಬಿಬಿಎಂಪಿ ಚುನಾವಣೆ ಮಾಡಲೇಬೇಕು. ಹೆಂಗೆ ಎಷ್ಟು ದಿನ ನಾವು ತಪ್ಪಿಸ್ಕೊಂಡು ಇರಬೇಕಾಗ್ತದೆ?
ಏಯ್, ಕೆಳಗಿಳಿಸು ಸ್ವಲ್ಪ ನೀನು
ಸೊ ಈಗ ಅಸೆಂಬ್ಲಿ ಎಲ್ಲ ಪಾಸ್ ಆಯಿತು. ಆದಮೇಲೆ ಈಗೆಲ್ಲ ಎಂ ಪಾರ್ಟಿಯವ್ರನ್ನೂ ಕರಿತೀನಿ, ಎಷ್ಟು ಹೊಸ್ದಾಗಿ ಸೇರ್ಕೋಬೇಕು, ಏನು ಮಾಡಬೇಕು ಅಂತ.
ಕೆಳಗಿಳಿಸು, ಕೆಳಗಿಳಿಸು, ಮೂತಿಗೆ ಬರ್ತೈತೆ.
ಅವರು ಕೆಲವೆಲ್ಲ ಅನ್ಅಫಿಷಿಯಲ್ ಆಗಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅಫಿಷಿಯಲ್ ಆಗಿ ಅವರ ಸಲಹೆ ಕೂಡ ನಾವು ಕೇಳಿ ಕಾರ್ಪೊರೇಷನ್ ಎಲೆಕ್ಷನ್ ಮಾಡಲೇಬೇಕಾಗುತ್ತೆ.
ಉಗರ.
ಸರ್, ಮುಸ್ಲಿಮರಿಗೆ 4% ರಿಸರ್ವೇಷನ್ ಏನೋ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ, ನಾಳೆ ಬಿಲ್ ಆಗುತ್ತೆ.
ನಿನ್ನೆ ಬಿಲ್ ಪಾಸ್ ಮಾಡಿದೆ.
ಯಾರು ಹೇಳಿದ್ದು 4% ಮುಸ್ಲಿಂ ಕೊಡ್ತಾ ಇಲ್ಲ? ಅದು 4% ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತಿದೆ, ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ.
ಹಾಂ,
ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ. ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿಜೆಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, ಮುಸ್ಲಿಂ ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ಅವರು ನಮ್ಮನ್ನ ನೆನೆಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು, ಗಟ್ಟಿ ಮಾಡ್ತಾ ಇರಬೇಕು ಅವರು. ನಾವು ಬೇರೆಯವ್ರ ಹಕ್ಕನ್ನು ಯಾರ ಹಕ್ಕನ್ನು ತೆಗೆದಾಕ್ತಾ ಇಲ್ಲ. ಬೇರೆಯವ್ರ ಹಕ್ಕನ್ನು ಅವ್ರು ಕೊಡ್ತಾ ಇದೀವಿ. ಅವ್ರಿಗೆ ಒಂದು ಪಾಪ ಅವ್ರು ಬದುಕೋಬೇಕಲ್ಲ.
ಸರ್.
ಸರ್, ಈಗ ಡಿ.
ಕೈ ನೋವು.